ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಆಹಾ! ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಇಂಥ ಭುವಿಯಲ್ಲಿ ನನ್ನ ಜನುಮ ದೊರಕಿದ್ದೇ ಪುಣ್ಯ. ತುಂಗೆ ಕಾವೇರಿ ನೀರ ಕುಡಿವ ನಾವೆಲ್ಲ ಧನ್ಯ. ಹೇ, ಹೇ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಮರಿಬೇಡಿ ಅಂತಾನೆ ಹೇಳ್ತೀನಿ. ಅಂಡ್ ನಾನು ಜಾಸ್ತಿ ಹೊತ್ತೇನು ಮಾತಾಡೋದಿಲ್ಲ, ನನ್ಗೆ ಅರ್ಥ ಆಗ್ತಿದೆ ನೀವು ಒಳ್ಳೆ ಡ್ಯಾನ್ಸ್ ಪ್ರೋಗ್ರಾಮ್ ನೋಡೋಣ ಅಂತ ಬಂದಿದ್ದೀರಾ ಹಿಂದೆ ಇರೋರೆಲ್ಲ, ಅಲ್ವಾ? ನಿಜ ಅಲ್ವಾ? <laughs> ಗೊತ್ತಾಗ್ತದೆ. ಎಷ್ಟು ಜನ ಗೊತ್ತಿದೆ ಮನೀಶ್ ಶೆಟ್ಟಿ? ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಬರ್ತಾ ಇರ್ತೀನಿ, ನೋಡಿದ್ದೀರಾ? ನೋಡಿರೋರು ಕೈ ಎತ್ಬೋದು. ನೋಡಿದ್ದೀರಾ? Okay, thank you bro, thank you so much. And ಮುಂಚಿತವಾಗಿ ಕನ್ನಡ ಕಸ್ತೂರಿ ಸಂಘದವರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ಕೊತೀನಿ. ಇಪ್ಪತ್ತಾರು ವರ್ಷದಿಂದ ಈ ಒಂದು ಕನ್ನಡ ರಾಜ್ಯೋತ್ಸವನ ಅದ್ದೂರಿಯಾಗಿ ನಡ್ಸ್ಕೊಂಡ್ ಬರ್ತಿದ್ದೀರಾ. ಹಾಗೆ ನಮ್ಮ ಬಾಲಚಂದ್ರ ಸರ್ ಅವ್ರಿಗೂ ನನ್ನ ಈ ವೇದಿಕೆಗೆ ಕರೆದು ನನ್ನನ್ನ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಿ ಗುರುತಿಸಿ ಈ ಒಂದು ವೇದಿಕೆಗೆ ನನ್ನನ್ನ ಕರೆದಿದ್ದಕ್ಕೆ ಅವ್ರಿಗೂ ಸಹ ಧನ್ಯವಾದಗಳನ್ನ ತಿಳಿಸ್ಕೊತೀನಿ. ನಾನು ಎರಡು ಮೂರು ಮಾತನ್ನ ಮುಗಿಸ್ಕೊತಾ ಇದ್ದೀನಿ. Thank you so much.
ಇದ್ದೇವೆ, ನಾವ್ಯಾಕೆ ಇಲ್ಲೇ ಇರಬಾರ್ದು? ಅಯೋಧ್ಯೆಯಲ್ಲಿ ಹೇಗೂ ಬರ್ತಾ ಇದ್ದಾನೆ, ಅಲ್ಲಿ ಯಾಕೆ ಹೋಗೋದು, ನಾವು ಇಲ್ಲೇ ಇರುವ ಅಂತ ಕೇಳ್ತಾನೆ. ಅದಕ್ಕೆ ರಾಮ ಹೇಳ್ತಾನೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಅಂದ್ರೆ ನಮ್ಮ ತಾಯಿ, ನಮ್ಮ ತಾಯಿ ಭಾಷೆ, ಆ ತಾಯಿ ನಾಡು ಸ್ವರ್ಗಕ್ಕಿಂತ ದೊಡ್ಡದು ಅಂತ. ಹಾಗೆ ನಮ್ದೆಲ್ಲ ಕ ಮಾತೃಭಾಷೆ ಕನ್ನಡ, ನಮ್ಮ ತಾಯಿಯ ನುಡಿ ಕನ್ನಡ, ನಮಗೆ ಸ್ವರ್ಗಕ್ಕಿಂತಲೂ ಶ್ರೇಷ್ಠವಾದದ್ದು ಕನ್ನಡ. ಈ ಕನ್ನಡ ಒಂದು ಒಂದು ವಿಶೇಷವಾದಂತಹ ಒಂದು ಭಾಷೆ, ಸಾವಿರಾರು ವರ್ಷ ಇತಿಹಾಸ ಇರುವಂತದ್ದು. ಹಾಗೆ ಇದರಲ್ಲಿ ನಾವು ಕನ್ನಡ ಸಾಹಿತ್ಯವನ್ನು ನೋಡ್ಕೊಂತ ಬಂದ್ರೆ ಏನು ಬರೆಯಕ್ ಬಾರದೇ ಇರುವಂತ, ಅಕ್ಷರ ಅರಿವೇ ಇಲ್ದಿರುವಂತವ್ರು ರಚಿಸಿದಂತಹ ಮಹಾಕಾವ್ಯಗಳಿದ್ದಾವೆ. ನಮ್ಮಲ್ಲಿ ರಾಜಪ್ಪಾಜಿ, ಮಂಟೇಸ್ವಾಮಿ, ನೀವು ಚಾಮರಾಜನಗರ ಕಡೆ ಅಥವಾ ಮೈಸೂರು ದಕ್ಷಿಣ ಕಡೆ ಬಂದ್ರೆ ಅವರೆಲ್ಲ ನಿರಕ್ಷರ ಕುಕ್ಷಿಗಳು, ಅಂದ್ರೆ ಓದು ಬರ ಕಲ್ತವರಲ್ಲ. ಅವ್ರನ್ನ ಉದ್ದೇಶಿಸಿನೇ ಕವಿರಾಜ ಮಾರ್ಗದಲ್ಲಿ ಹೇಳ್ತಾರೆ, ಕುರಿತೋದಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳಂತ. ಹಾಗೆ ಈ ಜಾಗತಿಕ ನಾವು ಕಾವ್ಯವನ್ನ ತಗೊಂಡ್ರೆ ಕನ್ನಡದಲ್ಲಿ ವಿಶೇಷವಾದಂತ ಆ, ಒಂದು ವಚನ ಸಾಹಿತ್ಯ ಇದೆ. ಪ್ರಪಂಚದಲ್ಲಿ ಎಲ್ಲೂ ಭಾಗದಲ್ಲಿ.
ಆ ಟಾ ಕೊಡಲ್ಲ ಅಂತ ಹೇಳ್ಬಿಟ್ಟು. ಆದ್ರೆ ತುಂಬಾ ಚುರುಕಾಗಿ ಮುಗಿಸ್ತೀನಿ. ನಮ್ಮ ಇಪ್ಪತ್ತಾರನೇ ವರ್ಷದ ಈ ಕನ್ನಡ ರಾಜ್ಯೋತ್ಸವನ ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಕನ್ನಡ ಕಸ್ತೂರಿ ಸಂಘ ವರದಾಪುರ ಇವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕೆಂತ ಹೇಳಿದ್ರೆ, ನಾವು ಈ ರೀತಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡೋದ್ರಿಂದ ನಾಲ್ಕು ಜನ ದೊಡ್ಡವರನ್ನ, ಹಿರಿಯರನ್ನ ನಾವು ಕರೆಸಿ ನಮ್ಮ ಕನ್ನಡದ ಇತಿಹಾಸವನ್ನ ಸ್ವಲ್ಪ ಮಟ್ಟಿಗಾದ್ರೂ ನಾವು ತಿಳ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಕ್ತು. ಅದು ನಮ್ಮ ಪುಣ್ಯ, ಅದು ನಮ್ಮ ಸೌಭಾಗ್ಯ ಅಂತ ಹೇಳ್ಬಿಟ್ಟು ನಾನು ತಿಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ಇಲ್ಲಿನ ಗ್ರಾಮಸ್ಥರುಗಳು, ಹಿರಿಯರು ಎಲ್ಲರೂ ಇದ್ದಾರೆ, ನನಗೆ ಹೆಸರು ಗೊತ್ತಿಲ್ಲ, ಆದ್ರೆ ನಿಮ್ಗೆಲ್ರಿಗೂ ಅಭಿನಂದನೆ ನಾನು ತಿಳಿಸ್ತಾ, ಸೊ ಪ್ರತಿ ವರ್ಷ, ಈ ವರ್ಷ ನಾವು ಏನು ಇದನ್ನ ಆಯೋಜನೆ ಮಾಡಿದೀವಿ, ಇನ್ನು ಮುಂದಿನ ವರ್ಷ ನಾವು ಇನ್ನೂ ಹೆಚ್ಚಿನ ದೊಡ್ಡ ಮಟ್ಟದಲ್ಲಿ ಎಲ್ಲಾ ಗ್ರಾಮಸ್ಥರುಗಳನ್ನ ಕರ್ಕೊಂಡ್ಬಂದು ಇದನ್ನ ನಮ್ಮ ನಾಡ ಹಬ್ಬ ತರ ನಾವು ನಾವು ಇದನ್ನ ಮಾಡೋಣ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಆ, ಏನು ಅಭ್ಯಾಸ ಬಹಳ ಕಡಿಮೆ ಇದೆ. ನಾವು ರಾತ್ರಿ ಮನೇಲಿ ಇದ್ದಾಗ ಗಂಡ ಹೆಂಡತಿ ಮಕ್ಕಳು ಜಗಳ ಮಾಡ್ತೀವಿ, ಹೊಡೆದಾಡ್ತೀವಿ, ಇನ್ನೇನೋ ಮಾಡ್ತೀವಿ, ಟಿವಿ ನೋಡ್ತೀವಿ. ಸೊ ಕಾರ್ಯಕ್ರಮ ಕಳೆದು ನೋಡ್ಬಿಟ್ಟು ಬೆಳಗ್ಗೆ ಎದ್ದು ನಮ್ಮ ನಮ್ಮ ಕರ್ತವ್ಯಕ್ಕೆ ನಾವು ಹೋಗ್ತೀವಿ, ಮಕ್ಕಳು ಶಾಲೆಗೆ ಹೋಗ್ತವೆ. ಒಂದೇ ಒಂದು ನನ್ನ ಮನವಿ ಅಂತಂದ್ರೆ, ಒಂದು ಬುಕ್ ಅನ್ನ ತಗೊಂಡು ಪ್ರತಿಯೊಂದು ಕುಟುಂಬದಲ್ಲೂ ಆ ಬುಕ್ ಅನ್ನ ಇರ್ತಕ್ಕಂಥ ಸಾರಾಂಶ, ನಮ್ಮ ಕನ್ನಡದಲ್ಲಿ ಸಾವಿರಾರು ಬುಕ್ಗಳಿದೆ, ಅದರಲ್ಲಿ ನಿಮಗೆ ಉಪಯುಕ್ತ ಮಾಹಿತಿ ಅಥವಾ ನಮ್ಮ ಕನ್ನಡದ ಸಾಹಿತ್ಯದ ಇತಿಹಾಸ ಮತ್ತು ಒಳ್ಳೆಯ ಕಥೆಗಳು ಸಿಗ್ತವೆ. ಆ ಕಥೆಗಳು ನಮ್ಮ ಜೀವನಕ್ಕೆ ಸ್ಫೂರ್ತಿ ಆಗ್ತವೆ. ಒಂದು ಬುಕ್ಕನ್ನ ಒಂದು ಕುಟುಂಬದಲ್ಲಿ ತಗೊಂಡು ಆ ಕುಟುಂಬ ಆ ಬುಕ್ ಇರ್ತಕ್ಕಂಥ ಕಥೆಯನ್ನ ಓದಿ ಅದ್ರ ಬಗ್ಗೆ ತಾವು ಒಂದು ತಿಂಗಳಿಗೆ ಒಂದು ಬಾರಿ ಚರ್ಚೆ ಮಾಡಿ.
ವರದಾಪುರದಲ್ಲಿ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಇದೆ, ಬರಬೇಕು ಅಂತ ಹೇಳಿದ್ರು. ನಾನು ಅದೇ ಅನ್ಕೋತಾ ಇದ್ದೆ, ಹೌದಲ್ವಾ, ಇದು ಡಿಸೆಂಬರ್ ಕೊನೆ, ನವೆಂಬರ್ ಮುಗಿದು ಡಿಸೆಂಬರ್ ಮುಗಿದು ಹೊಸ ವರ್ಷನೂ ಬರ್ತಾ ಇದೆ, ಈಗ ಯಾವ ರಾಜ್ಯೋತ್ಸವ ಆಚರಿಸ್ತಾ ಇದ್ದಾರೆ ಅಂತ. ಹಂಗ್ ನೋಡಿದ್ರೆ ಆ ಈ ರಾಜ್ಯೋತ್ಸವ ಅನ್ನೋದು ಯೂಶುವಲಿ ಏನು ಬರೀ ನವೆಂಬರ್ ತಿಂಗಳಲ್ಲಿ ಮಾತ್ರ ಮಾಡ್ತಾರಲ್ಲ, ಇದು ಬೇವಲ್ ಕೇವಲ ನವೆಂಬರ್ ತಿಂಗಳ ಉತ್ಸವ ಆಗಬಾರ್ದು, ಇಡೀ ವರ್ಷದ ಉತ್ಸವ ಆಗ್ಬೇಕು, ಇಡೀ ನಿತ್ಯದ ಉತ್ಸವ ಆಗ್ಬೇಕು, ನಿತ್ಯೋತ್ಸವವಾಗ್ಬೇಕು. ಹಾಗೆ ನೋಡಿದ್ರೆ ಸೊ ನೀವೆಲ್ಲ ಮತ್ತೆ ಈ ಕನ್ನಡನ ರಾಜ್ಯೋತ್ಸವ ಅಂದ ತಕ್ಷಣ ಕನ್ನಡನ ಉಳಿಸೋ ಬಗ್ಗೆ ಮಾತಾಡ್ತಾರೆ. ಭಾಷೆಯನ್ನ ಉಳಿಸೋದು ಬಹಳ ಸುಲಭ, ಅದನ್ನ ಜಾಸ್ತಿ ಬಳಸ್ಬೇಕು, ಆವಾಗ ಭಾಷೆ ತಾನಾಗೆ ಉಳಿಯುತ್ತೆ. ಜಯಂತ್ ಕಾಕಿಣಿ ಅವರು ಒಂದು ಮಾತು ಹೇಳ್ತಾರೆ, ನೀವು ಜಗಳನಾದ್ರೂ ಸರಿ ಕನ್ನಡದಲ್ಲಿ ಆಡಿ ಅಂತ. ಸೊ ಜಗಳನಾದ್ರೂ ಕನ್ನಡದಲ್ಲಿ ಮಾಡಿ ಅಂತ, ಯಾಕಂದ್ರೆ ನೀವು ಪಕ್ಕದ ಪಕ್ಕದಲ್ಲಿ, ಯಾಕಂದ್ರೆ ನೀವು ಮಹಾನಗರದ ನೆರಳಲ್ಲಿ ಇರುವಂತಹ ಒಂದು ಹಳ್ಳಿ. ಸೊ ನೀವು ಆ, ಇಷ್ಟು ಆ, ಉತ್ಸಾಹದಿಂದ ಬಂದು ಕೂತಿರೋದು ಬಹಳ ಖುಷಿ ಖುಷಿ ಆಗುತ್ತೆ ಇದನ್ನು ನೋಡೋದಕ್ಕೆ. ಯಾಕಂದ್ರೆ ಮಹಾನಗರದಲ್ಲಿ ಅಲ್ಲಿ ನೋಡಿದ್ರೆ ಮಕ್ಕಳ ಜೊತೆ ಮಾತಾಡೋದಕ್ಕೆ ಬಹಳ ಕಷ್ಟ ಅನ್ಸುತ್ತೆ. ಅವ್ರು ಯಾರು ಕನ್ನಡದಲ್ಲಿ ಮಾತಾಡಲ್ಲ. ಪೋಷಕರು ಕೂಡ ಹಾಗೇನೆ, ಅಥವಾ ಅಲ್ಲಿ ಅವರು ಮೇ ಪಾಠ ಕಲಿಸೋ ಮೇಷ್ಟ್ರುಗಳು ಕೂಡ ಹಾಗೇನೆ. ಅದೇನೋ ಕನ್ನಡದಲ್ಲಿ ಮಾತಾಡಿದ್ರೆ ಕೀಳರಿಮೆ ಅನ್ನೋ ತರ ಮಾಡ್ಬಿಟ್ಟಿದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ನೀವೆಲ್ಲ ಇಷ್ಟು ಉತ್ಸುಕರಾಗಿ ಇಂಥ ಕಾರ್ಯಕ್ರಮನ ಮಾಡ್ತಿರೋದು ಬಹಳ ಖುಷಿ ಆಗುತ್ತೆ. ಮತ್ತೆ ನಾನು ಸಿನಿಮಾವನ್ನಾಗಿ ಹೇಳೋ ಹೇಳೋದಿಷ್ಟೇ, ದಯವಿಟ್ಟು ಕನ್ನಡ ಸಿನಿಮಾ ನೋಡಿ ಮತ್ತು ಥಿಯೇಟರ್ ಹೋಗಿ ನೋಡಿ ಅಂತ ಹೇಳ್ತೀನಿ. ಮತ್ತೆ ಯಾವತ್ತೂ ಕನ್ನಡ ಪುಸ್ತಕಗಳನ್ನ ಓದಿ. ಆ, ನಮ್ದು ಬಹಳ ಶ್ರೀಮಂತ ಸಾಹಿತ್ಯ. ನಿಮ್ಮ ಮಕ್ಕಳಿದ್ದೀರಾ, ಕನ್ನಡ ಕತೆ ಪುಸ್ತಕನಾದ್ರೂ ಓದಿ. ಸೊ ಇಷ್ಟ ಹೇಳಿ ನನ್ನ.
ವರ್ಷ ಪೂರ ಇರಬೇಕು ಅಂತ. ಅದು ಬಹುಶಃ ನಿಮ್ಮಿಂದಾನೇ ಪ್ರಾರಂಭ ಆದಂಗಿದೆ. ಡಿಸೆಂಬರಲ್ಲೂ ಸಹ ನೀವು ಕನ್ನಡ ರಾಜ್ಯೋತ್ಸವನ್ನ ಮಾಡ್ತಾ ಇದ್ದೀರ. ನಾವು ಎಪ್ಪತ್ತು ವರ್ಷಗಳಿಂದ ನಾವು ಇದನ್ನ ರಾಜ್ಯೋತ್ಸವವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಇದು ಎಪ್ಪತ್ತನೇ ವರ್ಷ. ಅಷ್ಟಕ್ಕೆ ಮುಂಚೆ ಸಾವಿರದ ಒಂಬೈನೂರ ಐವತ್ತಾರಕ್ಕೂ ಮುಂಚೆ ನೀವು ಬೇರೆ ದೇಶಗಳು ಕೂಡ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನಮ್ಮ ಆಂಧ್ರ ಆಗ್ಬೋದು, ಪಕ್ಕದ ಕೇರಳ ಆಗ್ಬೋದು, ತಮಿಳುನಾಡು ಆಗ್ಬೋದು, ಇವು ಕೂಡ ಭಾಷಾಂತರ ಭಾಷೆದ ಆಧಾರದ ಮೇಲೆ ಬೇರೆ ಆದವು. ಆದ್ರೆ ಅವರಿಗೆ ಒಂದು ಕಾಳಜಿ ಇರಲಿಲ್ಲ. ಯಾರು ಇಷ್ಟೊಂದು ನಮ್ಮ ಕರ್ನಾಟಕದಲ್ಲಿ ನಾವು ಆಚರಿಸಿದಷ್ಟು ರಾಜ್ಯೋತ್ಸವವನ್ನ ಬೇರೆ ದೇಶಗಳವರು, ನಮ್ಮ ಪಕ್ಕದ ರಾಜ್ಯಗಳವರು ಅಷ್ಟೊಂದು ವಿಜೃಂಭಣೆಯಿಂದ ಆಚರಿಸುವುದಿಲ್ಲ. ಅವ್ರು ನಮ್ಗೆ ನಮ್ಗೆ ಆದ ಒಂದು ದೇವಿ ಇದ್ದಾಳೆ, ಕನ್ನಡ ದೇವಿ ಇದೆ, ಕನ್ನಡದ ಬಾವುಟ ಇದೆ, ಯಾಕಿದಾಯ್ತು, ಅವ್ರಿಗೆ ಯಾಕೆ ಇಲ್ಲ ಅಂತ ನಾವು ಒಂದು ಸಣ್ಣ ಪ್ರಶ್ನೆ ಕೇಳ್ಕೊಂಡ್ರೆ ಏನಿಲ್ಲ, ಹರಿದ ಹಂಚೋಗಿದ್ವಿ. ಕನ್ನಡದವರೆಲ್ಲ ಅಷ್ಟೊಂದು ಸಹೃದಯರು. ಕುರಿತೋದಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳಂತಾರೆ. ಯಾವುದನ್ನೇ ವಿಷಯವನ್ನ ಕುರಿತು ಅದರ ಅಭ್ಯಾಸ ಮಾಡದಿದ್ರು ಓದಿದ್ರು ಸಹ ಕಾವ್ಯ ಪ್ರಯೋಗದಲ್ಲಿ ಪರಿಣತ ಮತಿಗಳವರು ಅಂತ ಕವಿರಾಜ ಮಾರ್ಗದಲ್ಲಿ ಹೇಳ್ತಾರೆ ಕವಿ. ಅಂತ ಬುದ್ಧಿವಂತರಾದಂತಹ ಸಹೃದಯರಾದಂತಹ ಕನ್ನಡಿಗರು ಹರಿದು ಹಂಚೋಗಿದ್ರು ಬೇರೆ ಕಡೆ, ಎಲ್ಲ ಕಡೆ ಬೇರೆ ಕಡೆ ಎಲ್ಲ ಹಂಚೋಗಿದ್ರು. ನಮ್ದು ಈ ತರ ಆಗಿದೆಯಲ್ಲಪ್ಪ ಅಂತ ಹೇಳ್ಬಿಟ್ಟು ಒಂದು ದುಗುಡ, ಒಂದು ಭಾವನೆ, ಒಂದು ಭಯ ಇತ್ತು ಅವರಿಗೆ. ಸೊ ಅದು ಯಾವಾಗ ಸಾವಿರದ ಒಂಬೈನೂರಲ್ಲಿ ಸಾಕ್ಷಾತ್ಕಾರವಾಯಿತು, ಎಲ್ಲರೂ ಬಹಳ ಆನಂದಿಸಿದ್ರು. ಬಹಳ ಆನಂದಿಸಿ ಆ ಆನಂದದಲ್ಲಿ ಕೆಲವು ನಮ್ಮದು ತಪ್ಪು ಹೋದ್ರೂ ಸಹನವೇ ಸಹನೆಯಿಂದ, ಕನ್ನಡಿಗರಿಗೆ ಸಹನೆ ಅಂತಕ್ಕಂಥದ್ದು ವಜ್ರ ಇದ್ದಂಗೆ, ಎದೆಯ ವಜ್ರ, ಎದೆಯ ಕವಚ ಅದು. ಸಹನೆ ಅನ್ನೋದು ನಮ್ಗೆ ರಕ್ತಗತವಾಗಿ ಬಂದ್ಬಿಟ್ಟಿದೆ ನಮ್ಮ ಕನ್ನಡಿಗರಿಗೆ. ಸೊ ಆ ಒಂದು ಸಹನೆಯ ಮನೋಭಾವದಿಂದ ಏನು ರಾಜ್ಯ ಸಿಕ್ತು ಅದನ್ನು ಮಾಡಿಕೊಂಡು ಮಿಕ್ಕಿದ್ದನ್ನ ಯಾವುದೇ ಆಗ್ಲಿ, ಕಾಸರಗೋಡು ಕನ್ನಡಿಗರಿಗೆ ಜಾಸ್ತಿ ಇದ್ದಾರೆ, ಆದ್ರೆ ಕೇರಳಕ್ಕೂ ಹೋಗಿದೆ, ಬೆಳಗಾಂನಲ್ಲಿ ನಮಗೂ ಬಂದಿದೆ ಅಂತ ಹೇಳಿ ಮರಾಠರು ಗಲಾಟೆ ಮಾಡ್ತಿದ್ದಾರೆ. ಇವೆಲ್ಲಗಳ ನಡುವೆ ಸಾಮರಸ್ಯದಿಂದ ಅದನ್ನ ಮುಂದೆ ಪರಿಹರಿಸ್ಕೊಳ್ಳೋಣಪ್ಪ, ನಮ್ಮ ಒಂದು ರಾಜ್ಯವನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಕರ್ನಾಟಕ ರಾಜ್ಯವನ್ನ ಮಾಡಿದ್ರು.
ನಮಸ್ತೆ. ಈ ಒಂದು ಕನ್ನಡ ಕಸ್ತೂರಿ ಸಂಘದಿಂದ ಇಪ್ಪತ್ತಾರನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ.
ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದಂತ ಎಲ್ಲ ನನ್ನ ಕನ್ನಡ ಕಸ್ತೂರಿ ಸಂಘದ ಸದಸ್ಯರು, ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ತಿಳಿಸ್ ಅರ್ಪಿಸ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ನಮಗೆ ದಾನ ರೂಪದಲ್ಲಿ ಸಹಾಯ ಮಾಡಿದಂತ ಎಲ್ಲ ಗಣ್ಯ ವ್ಯಕ್ತಿಗಳು ಈ ಸಂದರ್ಭದಲ್ಲಿ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲರಿಗೂ, ಆಮೇಲೆ ವರದಾಪುರ ಜನಗಳಿಗೆ ಎಲ್ಲ ನಮಸ್ಕಾರಗಳು. ಆಮೇಲೆ ಇದು ಇಪ್ಪತ್ತಾರನೇ ಕಸ್ತೂರಿ ಕರ್ನಾಟಕ ಸಂಘ ಅದ್ದೂರಿಯಾಗಿ ಮ- ಮಾಡ್ತಾ ಇದ್ದೀರಿ ನಮ್ಮ ವರದಾಪುರ ಸಂಘದಿಂದ. ದಯವಿಟ್ಟು ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಮುಂದೆ ಹೋಗ್ಲಿ ಅಂತ ಹೇಳ್ತಾ, ಇಂದ ಎಲ್ಲ ಕನ್ನಡನ ಬೆಳೆಸ್ಬೇಕಂತ ಹೇಳಿ ಈ ಮಾತು ಮಾತು ಕೊಟ್ಟೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ತರ ಈ ನಮ್ಮ ಬಾಲು ಅಣ್ಣ ಅವ್ರಿಗೆ, ಶಿವಣ್ಣ ಅವ್ರಿಗೆ ಪ್ರತಿ ವರ್ಷ ಈ ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ. ನನಗೂ ತುಂಬಾ ನೋಡಿ ತುಂಬಾ ಇಷ್ಟ ಆಗುತ್ತೆ. ಇವ್ರಿಗೆ ತುಂಬಾ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮ್ ಕರ್ನಾಟಕ ಮಾತೆ, ನಮ್ ಕರ್ನಾಟಕ ಕನ್ನಡ. ಜೈ ಹಿಂದ್.
ಕನ್ನಡ ಕಸ್ತೂರಿ ಸಂಘ ವರದಾಪುರ ಈ ಸಂಘಟನೆ ವತಿಯಿಂದ ನಾವು ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವವನ್ನು ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷದ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಖ್ಯಾತ ಚಲನಚಿತ್ರ ನಟರು ಹಾಗೂ ನಿರ್ದೇಶಕರು ಆಗಿರುವಂತಹ ನಾಗಭೂಷಣ್ ಅವರು ಬಂದಿದ್ರು. ಅದೇ ರೀತಿ ಬಾಗೇಪಲ್ಲಿ ಕೃಷ್ಣಮೂರ್ತಿ ಅವರು, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಿರುವಂಥ ಮನೀಶ್ ಶೆಟ್ಟಿ ಅವರು, ನಮ್ಮ ಸರ್ಕಾರಿ ಆಸ್ಪತ್ರೆಯ ಡಾಕ್ಟರ್ ಆಗಿರುವಂಥ ಮೋಹನ್ ದಾಸ್ ಅವರು, ಉರಗ ತಜ್ಞ ಹೊಸಕೋಟೆ ಅವರಾಗಿರುವಂಥ ನಾಗಭೂಷಣ್ ಅವರು ಹಾಗೂ ಹಾಗೆ ನನ್ನ ಸಹಪಾಠಿಗಳು ಹಾಗೂ ನ್ಯಾಯವಾದಿಗಳಾಗಿರುವಂಥ ಶ್ರೀಯುತ ದಿಲೀಪ್ ಅವರು ಬಂದಿದ್ರು. ನಮ್ಮ ವರ್ಧಾಪುರದಲ್ಲಿ ಅಲ್ಪಸಂಖ್ಯಾತರು ಹಾಗೂ ಹಿಂದೂಗಳ ಒಂದು ಸಮಾಗಮದಲ್ಲಿ ನಾವು ಕಳೆದ ಇಪ್ಪತ್ತಾರು ವರ್ಷಗಳಿಂದ ಯಾವುದೇ ಒಂದು ಭಾಷೆ ಭೇದ ಭಾವ ಇಲ್ಲದೆ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಇದೇ ರೀತಿ ಮುಂದಿನ ದಿನಗಳಲ್ಲೂ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳ್ತಾ ನನ್ನೊಂದೆರಡು ಮಾತುಗಳು ಮುಗಿಸಿದೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.